ಅನಗತ್ಯವಾಗಿ ಕ್ರಿಯೇಟ್ ಅನಗತ್ಯವಾಗಿ ಅವ್ರು ತಗೊಂಡಿರೋದು ನ್ಯಾಷನಲ್ ಫ್ಲ್ಯಾಗ್ ಅಥವಾ ಬಟ್ ನಾವು ವಿರೋಧ ಇಲ್ಲ ಯಾವುದೇ ಜಾಂಡ್ ಮಾಡೋಕ್ಕ ನಾಳೆ ಒಂದು ಮಾಡಕ್ಕೆ ಅದಕ್ಕೆ ಯಾವ ಪರ್ಮಿಷನ್ ತಗೊಂಡಿದ್ರು ಅದನ್ನು ಆ ಭಾವನೆ ಮಾಡ್ತಾರೆ ಅಶೋಕ್ ಅವ್ರು ಹೋಗ್ತಾರೆ ಕುಮಾರಸ್ವಾಮಿ ಅವ್ರು ಹೋಗ್ತಾರೆ ಹೋಗಿ ಪ್ರೊಟೆಸ್ಟ್ ಮಾಡಿ ಪ್ರಚೋದನೆ ಆಗ್ತಾ ಇದೆ ಅಂತ ಅವರೇ ಪ್ರಚೋದನೆ ಮಾಡ್ತಾ ಇದ್ದಾರೆ ಪ್ರಚೋದನೆ ಏನು ಏನು ಯಾತ್ರಿಕೆ ಮಾಡ್ತಾ ಇದಾರೆ ಯಾತ್ರಿ ಮಾಡ್ತಾ ಇದಾರೆ ವೈದ್ಯ investigating people, what for? ನಮ್ದೇನ್ ತಕರಾರಿಲ್ಲ ಅವ್ರು ಯಾವ ಪಂಚಾಯತಿ ಅವರು ಏನ್ ಪರ್ಮಿಷನ್ ಕೊಟ್ಟರು ಅದ್ರ ಪ್ರಕಾರ ನಡ್ಕೊಂಡಿದ್ವಿ ಜಿಲ್ಲಾಡಳಿತ ಇಂಟರ್ಫಿಯರ್ ಆಯ್ತಿದ್ರು ಹಿಂದೂ ವಿರೋಧಿ ಹನುಮ ಧ್ವಜ

ಸೆಕ್ಯುಲರಿಸಂ ಅಂದ್ರೆ ಏನು ಏನಾದ್ರೂ ಸೆಕ್ಯುಲರಿಸ್ ಸಂವಿಧಾನದಲ್ಲಿ ಏನ್ ಹೇಳಿದ್ದಾರೆ ಸಹಬಾಳ್ವೆ ಸಹಿಷ್ಣುತೆ ಸಹಬಾಳ್ವೆ ಸಹಿಷ್ಣು